ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಯಾವತ್ತು ಬಂದೆ ಜಾತ್ರೆಗೆ?
ಸರ್, ಮೊನ್ನೆ ಗುರುವಾರ ನೈಟ್ ಬಂದ್ವಿ ಸರ್.
ಹಾಂ ಹಾಂ ಒಟ್ಟು ಎಷ್ಟು ಜೊತೆ ಎತ್ಗಳು ಹಾಕಿದ್ದೀರಾ?
ಸರ್, ನಮ್ಮ ಸ್ನೇಹಿತನ ವಿವೋ ಚನ್ನಪಟ್ಟಣದ ವಿರೂಪಾಕ್ಷಿ ನವೀನ ಅಂತೇಳಿ, ಅವನು ನಾವು ವಿವೋ.
ಹ್ಞೂ ಹ್ಞೂ ಹ್ಞೂ
ಆ ಹಿಂದೆ ಇರೋ ನಮ್ಮ ಎರಡೇ ಇರೋ ಸರ್. ಅದು ನಮ್ಮ ಪಕ್ಕದ ಹುಡುಗನ ಒಂದು ಜೊತೆ, ನಾಲ್ಕು ಜೊತೆ ಅವೆ ಸರ್.
ಹಿಂದ್ಗಡೆ.
ನಾಲ್ಕು ಜೊತೆ ಒಂದು ಒಂಟಿ.
ಓಕೆ, ಇವತ್ತು ದದ್ಲ ಮಾತ್ರ ಇದು ಜೋಡಿನಾ?
ಹೌದೌದು.
ಓಕೆ, ಎಷ್ಟು ವಯಸ್ಸಾಗಿದೆ ಎರಡಕ್ಕೂ?
ಸರ್, ವಯಸ್ಸು ಬಗ್ಗೆಯಲ್ಲಿ ಎಲ್ಲರಿಗೂ ಗೊತ್ತದೆ, ಆದ್ರೂ ನಾವು ಒತ್ತಿ ಒತ್ತಿ ಹೇಳಿದ್ರೆ ಜನ ಬೇಜಾರು ಮಾಡ್ಕೊಂತಾರೆ.
ಹಾಂ, ಬೇಡವಾ? Okay okay, ಲಕ್ಕಿ.
ಇರಲಿ ಇರಲಿ ಹೇಳಿ.
ಹಾಂ ಹಾಂ ಅದು ಅಂದಾಜು ಇದಕ್ಕೆ ಎಷ್ಟು ವಯಸ್ಸಾಗಿರ್ಬೋದು? ಒಂದು ಎಂಟು ವರ್ಷನಾ?
ಎಲ್ಲ ಒಂದು ಹತ್ತು ವರ್ಷದ ಏರುಪೇರು ಅಷ್ಟೇ ಸರ್.
ಹತ್ತು ವರ್ಷ ಆಗಿರ್ಬೋದು. ಓಕೆ. ಹ್ಞೂ ಹ್ಞೂ
ಅದೊಂದು ವರ್ಷ ದೊಡ್ಡದಿದ್ದಕ್ಕೆ ಏಜಲ್ಲಿ
ಅಷ್ಟೇ. ಓಕೆ. ಹ್ಞೂ ಹ್ಞೂ ಹೇಗೆ ಸರ್, ನೀವು ಎಷ್ಟು ವರ್ಷದಿಂದ ಬರ್ತಾಯಿದ್ದೀರಾ ಜಾತ್ರೆಗೆ?
ಸರ್. ಸತತವಾಗಿ ನಾವು ನಾಲ್ಕೈದು ವರ್ಷದಿಂದ ಬರ್ತಾ ಇದೀವಿ ಸರ್. ಅದಕ್ಕೆ ಮುಂದಾಗಿ ಬಂದಿಲ್ಲ ನಾವು
ಹಾಂ, ಓಕೆ. ಹೇಗಿದೆ ಸರ್ ಅನುಭವ? ಯಾವ ಭಾಗದಿಂದ ಬರ್ತ?
ಸರ್. ಅನುಭವ ಅಂತ ಅಂದ್ರೆ ಇಲ್ಲಿ ಇವತ್ತು ನಾವೇನು ಹೇಳ್ಕೊಳ್ಳೋದಕ್ಕೂ ಬಾಯಿ ಹೊರಹೊಮ್ತಾ ಇಲ್ಲ ನಾಲ್ಗೆನ.
ಹ್ಞೂ ಹ್ಞೂ
ಕಾರಣ ಇಷ್ಟೇ, ನಮ್ಮ ಕರ್ನಾಟಕದಲ್ಲಿ ಏಕೈಕ ಜಾತ್ರೆ ಅಂದ್ರೆ ಬೇಬಿ ಜಾತ್ರೆ ಅಂತ ಹೇಳ್ಕೊಳಕ್ಕೆ ತುಂಬಾ ಹೆಮ್ಮೆ ಪಡ್ತೀನಿ.
ಹ್ಞೂ
ಯಾಕೆ ಅಂದ್ರೆ ಇಲ್ಲಿ ಮೂಲ ಮೂಲೆಯಿಂದನೂ ನಮ್ಮ ಕರ್ನಾಟಕ ಎಲ್ಲ ಆಲ್ರೌಂಡು ಮೂರು ರಾಜ್ಯದಿಂದ ಜನ ಬರ್ತಾವ್ರೆ. ಕಾರಣ ಇಷ್ಟೇ, ಇಲ್ಲೊಬ್ಬ ರೈತ, ರೈತನ ಮಗನಾಗಿ ರೈತ ರೈತರಿಗೋಸ್ಕರ ಯಾರೋ ನಮ್ಮ ಎಮ್ ಎಲ್ ಎ ಪುಟ್ಟ ಎಮ್ ಎಲ್ ಎ ಅಂತೀನಿ, ರೈತರ ಸಂಘದ ಅಧ್ಯಕ್ಷ ಪುಟ್ಟಣ್ಣಯ್ಯವರು, ಅವ್ರ ಮಗ ದರ್ಶನ್ ಪುಟ್ಟ, ಅವ್ರ ಹೆಸರು ದರ್ಶನ್ ಪುಟ್ಟಣ್ಣಯ್ಯರು ಅವ್ರು ಮಾಡ್ತಾವ್ರು.
ಹ್ಞೂ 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 ದರ್ಶನ್ ದರ್ಶನ್ ಅವರು.
ಈಗ ಅದಕ್ ಮುಂಚೆ ನಮ್ಮ ಇವರು ಯಾರೋ ಎಮ್ ಎಲ್ ಎ ಪುಟ್ಟರಾಜ್ ಅವ್ರು ಮಾಡ್ತಾ ಇದ್ರು.
ಹ್ಞೂ
ಆ ರಾಜಕೀಯದ ಬಗ್ಗೆ ನಮಗ್ ಬೇಡ.
ಹ್ಞೂ
ಬಟ್ ಇವತ್ತು ರೈತರ ಬಗ್ಗೆಯಲ್ಲಿ ಧ್ವನಿ ಎತ್ತಿ ಮಾತಾಡಿ ಈ ಬೇ ಈ ಬೇ ಜಾತ್ರೆನ ಇಲ್ಲೇ ಪಕ್ಕದೂರಲ್ಲಿ ಸರ್ ನಮ್ಮ ಅಕ್ಕರ ಸಂಬಂಧ ಇದೆ ಕೊಡಲ್ಲ ಅಂದ್ಬಿಟ್ಟು ನಾನು ಇಲ್ಲೆಲ್ಲ ಇದ್ದು ಇಪ್ಪತ್ತು ವರ್ಷದಿಂದ ನೋಡಿದ್ದೀನಿ ನಾನು ಜಾತ್ರೆನ.
ಹ್ಞೂ ಹ್ಞೂ ಹ್ಞೂ
ಆ ಇಲ್ಲೆಲ್ಲ ಬರೀ ಪುಡಿ ದನ ಇರ್ತಾ ಇದ್ದವು, ಇಂಥ ದೊಡ್ಡ ಯಾವ ಇರ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹೌದು.
ಏನ್ ಹೇಳಿ ಇವತ್ತಿಗೆ ಸರ್ ಇವರು ನಮ್ಮ ರೈತರ ಬಗ್ಗೆ ಮಾತಾಡಿ ಈ ಜಾತ್ರೆನ ಮೆರುಗ್ ತಂದು ಕೊಟ್ಟು ಭಾರಿ ಹೆಮ್ಮೆಯಿಂದ ಚೆನ್ನಾಗಿ ನಡೆಸ್ತಾರ ಸರ್.
ಹ್ಞೂ ಹ್ಞೂ
ಅವರು ನೇತೃತ್ವದಲ್ಲಿ ಎಲ್ಲಾರು ಹಂಗೆ ಮಾಡ್ತಾವ್ರೆ.
ಹ್ಞೂ ಹ್ಞೂ
ಆಮೇಲೆ ಮೂಲ ಮೂಲೆಯಿಂದಾನು ದೊಡ್ಡ ಎತ್ತುಗಳು ಬಂದು ಸೇರ್ತವೆ. ಇದೊಂದು ಜಾತ್ರೆ ಸರ್. ಅವ್ರು ಚಿನ್ನ ಮಡಗ್ಲಿ, ಏನೇ ಮಡಗ್ಲಿ, ದನ ವ್ಯಾಪಾರ ಆಗ್ಲಿ ಆಗ್ದ ಹೋಗ್ಲಿ, ನಮ್ಮ ಯಾವ ಹಳ್ಳಿಕಾರು ನಾಟಿ ದನಗಳು ಏನೋ ಒಂಥರ ನೋಡಕ್ ಖುಷಿ ಸರ್.
ಹ್ಞೂ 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 ಹ್ಞೂ
ಇಲ್ಲಿ ಎಲ್ಲಾ ರೈತರುಗಳೆಲ್ಲ ಸೇರಿ ಯೂತ್ ಹುಡುಗರೆಲ್ಲ ಸೇರ್ಕೊಂಡು ಪ್ರತಿಯೊಬ್ರು ಚಿಕ್ಕೋರಿಂದ ದೊಡ್ಡವ್ರಿಗೂ ಅಂದ್ರೆ ಇವತ್ತು ಹೇಳ್ಬೇಕು ಅಂದ್ರೆ ಸರ್, ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆ, ನಮ್ಮ ದಕ್ಷಿಣ ಬಾ ಕರ್ನಾಟಕದಲ್ಲಿ ಯಾವ ನಾಲ್ಕೈದು ರಾಜ್ಯಗಳು ಜನಗಳು ನಮ್ಮ ನಾಟಿ ದನಿನ ಬಗ್ಗೆ ಭಾರಿ ಒಲವು ತೋರಿಸ್ತಾರೆ.
ಹ್ಞೂ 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 ಹ್ಞೂ
ಅದರಿಂದ ಈ ಜಾತ್ರೆ ತುಂಬಾ ಹೇಳ್ಕೊಳ್ಳಾರ್ದಷ್ಟು ಒಳ್ಳೆ ಜಾತ್ರೆ ಸರ್ ಇದು.
ಹೌದು.
ಅಂತ ಒಳ್ಳೆತನ ಅದೇ, ಒಳ್ಳೆ ದನಗಳು, ಒಳ್ಳೆ ಜ ಜನನೂ ಸೇರ್ತಾರೆ.
ಹ್ಞೂ ಹ್ಞೂ
ವ್ಯಾಪಾರ ವಹಿವಾಟು ಬಗ್ಗೆಯಲ್ಲಿ ಅವರ ಶಕ್ತಿ ಸರ್, ಅವೆಲ್ಲ ಹೇಳಕ್ಕಾಗಲ್ಲ. ನಮ್ಮ ವ್ಯಾಪಾರ ಆಗಲಿಲ್ಲ ಅವರವಾದ ಅಂತ ಹೇಳೋದು ಬೇಡ.
ಹ್ಞೂ
ಕಾರಣ ಇಷ್ಟೇ, ನಾವು ಬಂದಿರೋದು ನಾವು ಮಾರಾಟಕ್ಕೆ ಬಂದಿಲ್ಲ. ನಾವೇನೋ ಇಂಥ ಪ್ರದರ್ಶನ ಬಂದು ಇಂಥ ಜಾತ್ರೆಯಲ್ಲಿ ಇಂಥ ಎತ್ತವೆ ಅನ್ನೋದೊಂದು ಜನ ನೋಡಿ ನೋಡಿ ಈಗ ಮೊನ್ನೆ ಮೂರ್ ದಿನ ಆಯ್ತು, ಹೇಳ್ಕೊಳಕ್ ಸಾಧ್ಯ ಇಲ್ಲ ನೋಡಿ.
ಪ್ರದರ್ಶನಕ್ಕೆ. ಹ್ಞೂ ಹ್ಞೂ
ಎದುರುಗಡೆ ಕಾಂಪೌಂಡ್ ಪಾಪ ಅಯ್ಯೋ ಆ ಹುಡುಗರಿಗೆ ಏನು ಗೊತ್ತಿಲ್ಲ, ಆ ಎಲ್ಲ ಒಂಥರ ಇದಾಗ್ಬಿಟ್ಟವ್ರು.
ಹ್ಞೂ
ಈಗ ಮಾತಾಡಿದೆ ಹುಡುಗರ ಹತ್ರ, ಆದ್ರೂ ಸರ್ ಒಳಗ್ ನುಗ್ಗಿ ಮರೆ ಮಾಡವ್ರೆ.
ಹ್ಞೂ
ಒಳಗ್ ನುಗ್ಗಿ ತುಂಬಾ ಜನ ದಿನಕ್ಕೆ ಸಾವಿರಾರು ಜನ ಬಂದು ನೋಡ್ಕೊಂಡು ಹೋಗ್ತಾವ್ರೆ. ಇದೇ ಒಂಥರ ಖುಷಿ ಸರ್.
ಹ್ಞೂ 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 ಅಷ್ಟೆ, ಬರಲ್ಲ.
ಮನೆ ಹತ್ರ ಇದ್ರೆ ಯಾರು ಬರಲ್ಲ ಈ ರೀತಿ.
ಹೌದು.
ಯಾಕೆಂದ್ರೆ ಪಾಪ ಅವ್ರು ಬಸ್ ಚಾರ್ಜ್ಗಳು ಹಾಕೊಂಡು ನೂರು ಕಿಲೋಮೀಟರ್ ಇನ್ನೂರು ಕಿಲೋಮೀಟರ್ ಬರೋ ಬದಲಾಗಿ ಒಂದು ಜಾತ್ರೆ ಅಂದಾಗ ಲಕ್ಷಾಂತರ ಜನ ಸೇರ್ತಾರೆ, ಕೋಟ್ಯಾಂತರ ಜನ ಸೇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಂಥ ದನ ಇಂಥ ಕಡೆ ಇಂಥ ಊರಿಂದ ಬಂದಿದ್ವಪ್ಪ, ಇಂಥ ದೊಡ್ಡ ದನ ಅವೇ, ಇಂಥ ಪುಣ್ಯಾತ್ಮರವ್ರೆ ಅನ್ನೋದು ಬಸವಣ್ಣನಲ್ಲೂ ಒಂದು ಖುಷಿ ಸಿಗ್ತದೆ. ನಾವು ಸಾಕಿದ್ಕುನು ನೋಡಿ, ಖರ್ಚು ವೆಚ್ಚ ಎಲ್ಲಾನು ಅವೆಲ್ಲ ಹೇಳ್ಕೊಂಡ್ರೆ ತುಂಬಾ ಅಗಾಧವಾದ್ದು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಈ ಜನ ಬಂದು ನಮ್ಮ ಸ್ನೇಹಿತರು ರೈತರ ಬಗ್ಗೆಯಲ್ಲಿ, ದನಿನ ಬಗ್ಗೆಯಲ್ಲಿ, ಯಾರಿಗೆ ನಮ್ಮ ಹೈನುಗಾರಿಕೆ ಬಗ್ಗೆಯಲ್ಲಿ ತುಂಬಾ ಖುಷಿ ಇರ್ತದೋ ಅವರೆಲ್ಲ ಬಂದು ನೋಡೋ ಉದ್ದೇಶದಿಂದ ನಮಗೆ ಈ ಪ್ರದರ್ಶನಕ್ಕೋಸ್ಕರ ಬಂದು ಈ ಜಾತ್ರೆ ಮಾಡ್ಕೊಂಡು ಹೋಗ್ತೀವಿ ಸರ್ ನಾವು.
ಹ್ಞೂ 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 ಪ್ರತಿ ವರ್ಷ ಮುಂದೆ ಕಂಟಿನ್ಯೂ ಮಾಡ್ತೀರಾ ಬರೋಕ್ಕೆ?
ಸರ್ ಅದು ನಾವು ಹೇಳಕ್ಕಾಗಲ್ಲ, ಕಾರಣ ಇಷ್ಟೇ, ನಾಳೆ ಅನ್ನೋದು ಯಾವನು ಕಂಡುಹಿಡಿಯೋಕ್ಕಾಗಲ್ಲ, ಅವೆಲ್ಲ ಸಾಧನೆ ಇಲ್ದಿದ್ ಮಾತು.
ಹಾಂ ಹಾಂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಇವತ್ತೇನ್ ಮಾತಾಡಿದೀವೋ, ಇವತ್ತೇನ್ ಊಟ ಮಾಡಿದೀವೋ, ಇವತ್ತೇನ್ ನಡತೆ ನಡೀತಾ ಇದೆಯೋ ಇದು ಸತ್ಯ. ನಾಳೆ ಬರಬೇಕು ಅನ್ನೋ ಹುಚ್ಚದೆ ನಮಗೆ, ಆ ಎಂಕ್ರ ಕ್ರೇಜ್ ಅದೇ ನಮಗೆ.
ಓಕೆ. ಹ್ಞೂ ಹ್ಞೂ
ಬಟ್ ದೇವರು, ಬಸವಣ್ಣ ದೇವರು ನಮ್ಮ ಕೈಲಿದ್ದು ಆ ದೇವ್ರ ಆಶೀರ್ವಾದ ಕೊಟ್ರೆ ನಾವು ನೂರೈವತ್ತು ಕಿಲೋಮೀಟರ್ ಜಾತ್ರೆ ಮಾಡಬೇಕು ಸರ್.
ಹ್ಞೂ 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 ಓಕೆ.
ಇಲ್ಲಿ ಹತ್ರದವ್ರಲ್ಲ ನಾವು, ನಮ್ದೇನಿದ್ರು ಮಾಗಡಿ.
ಹ್ಞೂ ಹ್ಞೂ ಮಾಗಡಿ.
ನಾವು ಯಾವತ್ತು ಕಾಲ ಕಾಲದಿಂದನೂ ಮಾಗಡಿ ರಂಗಧಾಮ ಅಂದ್ರೆ ನಮಗೆ ತವ್ರ ಮನೆ ಇದ್ದಂಗೆ.
ಹ್ಞೂ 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 ಆ ಜಾತ್ರೆಗೂ ಈ ಜಾತ್ರೆಗೂ ಏನು ಡಿಫ್ರೆನ್ಸ್ ನೋಡ್ತಾ ಇದ್ದೀರಾ ನೀವು?
ಹೇಳಿ ಸರ್, ಮಾಗಡಿ ಜಾತ್ರೆ ಇದ್ರಪ್ಪನಂತ ಜಾತ್ರೆ ಕಾಲದಲ್ಲಿ ಇವತ್ತಿಗೂ ಹಂಗೆ ಸರ್, ಇವತ್ತಿಗೂ.
ಹೌದಾ? ಹಾಂ ಹಾಂ
ಬಟ್ ಅಲ್ಲಿ ಏನು ಅಂದ್ರೆ ಕೆಲವು ರಾಜಕೀಯ ವರ್ತಿಗಳು, ಮೆಂಬರ್ಗಳೆಲ್ಲ ಸೇರಿ, ದನ ಕಟ್ಟೋರೆಲ್ಲ ಸೇರಿ ಜಾತ್ರೆ ಹಾಳು ಮಾಡ್ತಾವ್ರೆ.
ಹಾಂ ಹಾಂ ಹೌದಾ? ಹಾಂ
ಇವತ್ತು ಇವೆಲ್ಲವೂ ಅಲ್ಲ ಸರ್, ಇಲ್ಲಿಗೆಲ್ಲ ದನ ಬರ್ಬೇಕಂದ್ರೆ ನಮ್ಮ ಮಾಗಡಿ ಕುಳಿವೇ ಬರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಕನಕಪುರ ಕುಳಿ, ಮಾಗಡಿ ಕುಳಿ, ರಾಮನಗರ ಕುಳಿವೇ ಬರ್ಬೇಕು ದನ.
ಹ್ಞೂ ಹ್ಞೂ
ಅಲ್ಲೇ ಹುಟ್ಟವು, ಪ್ರತಿ ಸ್ಥಳ ಅಲ್ಲೇ ಮೂಲ. ಆ ಮೂ ಅಲ್ಲೇ ಅಲ್ಲೇ ಸರ್, ಯಾರೇನು ಹೇಳಿ ಮೂಲ ಹುಟ್ಟೋದಲ್ಲೇ ದೊಡ್ಡ ದನ ಬೆಳಿಬೇಕು ಅಂದ್ರೆ ಈ ಮೂರು ಜಿಲ್ಲೆಯಿಂದ ಮೂರು ತಾಲೂಕಿಂದಾನೇ ದನ ಆಚೆಗೆ ಬರಬೇಕು.
ಮೂಲ ಹುಟ್ಟೋ ಸ್ಥಳ ಅಲ್ಲೇನೆ. ಹ್ಞೂ ಹ್ಞೂ
ಇವತ್ತು ಇಷ್ಟು ದೊಡ್ಡ ದನ ಆಗ್ಬೇಕು ಅಂದ್ರೆ ಮಾಗಡಿ ತಾಲೂಕ್ನವು, ರಾಮನಗರ ತಾಲೂಕ್ನವು, ಕನಕಪುರ ತಾಲೂಕ್ನವೇ ದನ ಜಾಸ್ತಿ.
ಹ್ಞೂ
ಯಾರೇನು ಹೇಳ್ಕೊಳ್ಳಿ, ನಮ್ಗೆ ಗೊತ್ತಿರೋದು ಹೇಳ್ತೀವಿ ನಾವು. ಹಂಗಾಗಿ ನಮ್ಮ ಮಾಗಡಿ ಅನ್ನೋದು ಭಾರಿ ಬಡವನಿಂದ ಬಲಗಾರನವರೆಗೂ ಸರ್ ದನ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಆಯ್ಪಡಿ ದನ ಮಾತ್ರ ಕೇಳ್ತಾರೆ, ಇಲ್ಲಿ ಕೂಟದ ದನ.
ಹ್ಞೂ
ಅಲ್ಲಿ ಒಬ್ಬ ಸಂತೆಗೆ ವ್ಯಾಪಾರಿನೂ ತಗೊಂಡಾನೆ, ಮೂರ್ ಸಾವಿರಕ್ಕೂ ಕಾಲ ಸಿಗ್ತವೆ, ಮೂರ್ ಲಕ್ಷಕ್ಕೂ ಸಿಗ್ತವೆ.
ಹ್ಞೂ
ಇವತ್ತು ಹದಿನೈದು ಲಕ್ಷ ಹದಿನಾರು ಲಕ್ಷ ಅಂತ ಕೂಗ್ತಾರಲ್ಲ, ಅವ್ರಿಗೂ ದನ ಸಿಗ್ತವೆ ಸರ್ ಅಲ್ಲಿ.
ಹ್ಞೂ ಹ್ಞೂ
ಯಾಕೆ ಅಂದ್ರೆ ಇವತ್ತು ದೊಡ್ಡ ಎತ್ತು ಇಲ್ಲಿ ಪ್ರೈಸ್ಗೋಸ್ಕರ ಬಂದಿರ್ಬೋದು, ನಮ್ಮ ರೈತರಿಗೆ ಒಳ್ಳೆ ಅನುಕೂಲ ಮಾಡೋರು ಅಂತ ಬಂದಿರ್ಬೋದು.
ಹ್ಞೂ
ಇವತ್ತು ಬಡವನಿಂದ ಬಲಗಾರನವರೆಗೂ ನಮ್ಮ ಮಾಗಡಿ ಸರ್ ನಾನು ಕಂಡಂಗೆ.
ಓಕೆ. ಸೊ ಮಾಗಡಿಲಿ ಪ್ರೈಸ್ ಎಲ್ಲ ಕೊಡ್ತಾ ಇದ್ದಾರೆ?
ಇಲ್ಲ ಸರ್, ಅದೆಲ್ಲ ನಿಂತೋಯ್ತು ಸರ್.
ಓಕೆ.
ಇಲ್ಲ ಅಲ್ಲೆಲ್ಲ ಯಾಕಂದ್ರೆ ಕೆಲವು ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು ಸರಿ ಇಲ್ಲ ನಾವು ಕಂಡಂಗೆ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಅವ್ರವ್ರ ಬಗೆಟ್ಗಳು ಹಿಡಿಯುವಂಥವ್ರಿಗೆ ಈ ದನಿಗೆ ಯಾರು ಬಗೆಟ್ ಹಿಡಿತಾರೆ, ಆಮೇಲೆ ಅವರಿಂದ ಯಾರು ಚೀಲಗಳು ಹೋಯ್ತಾರೆ, ಅವ್ರು ಕೊಟ್ಟಿರೋ ದನಗಳು ತಗೊಂಡೋಗಿ ಅಲ್ಲಿ ಪ್ರೈಸ್ ಮಾಡಿಸ್ಕೊಂತಾರೆ.
ಹ್ಞೂ
ಅವೆಲ್ಲ ಏನ್ ಚಿಲ್ಲರೆ ಕೆಲಸ ಬಿಡಿ ಸರ್. ಇಲ್ಲಿ ಸರ್ ಗಂಡ್ ಜಾತ್ರೆ ಅಂದ್ರೆ ಇದು, ಇಲ್ಲಿ ಗಂಡ್ತನದ ಕೆಲಸ ಮಾಡ್ತಾವ್ರೆ ಅಂದ್ರೆ ಇವರು ಯಾರು?
ಹ್ಞೂ ಹ್ಞೂ ಹೌದು, ರೈತರಿಗೆ ಉತ್ತೇಜನ ಕೊಡ್ತಾ ಇದ್ದಾರೆ, ಪ್ರೋತ್ಸಾಹ, ಇನ್ನೂ ಕಟ್ಟಲಿ ಅಂತ.
ಓ ತುಂಬಾ ಜನ ಸರ್ ಇವರಿಂದ ತುಂಬಾ ಯಾರು ನಮ್ಮ ಯುವಕರು ಅಷ್ಟೇನೆ ಮುಂದೆ ಬರ್ತಾವ್ರೆ, ಕಟ್ಟಬೇಕು ಅನ್ನೋ ಏನೇನೋ ಕಷ್ಟಪಟ್ಟು ಮುಂದೆ ಬರ್ತಾವ್ರೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಬಿಟ್ಟೋಗಿರೋ ದನ ಎಲ್ಲ ನಮ್ಮ ತಾದಿರ್ ಕಟ್ಟೋರು, ನಮ್ಮ ಅಪ್ಪದಿರ್ ಕಟ್ಟೋರು ಅಂತ ಹೇಳೋರಲ್ಲ, ಅವ್ರು ಬಿಟ್ಟೋಗಿರೋದೆಲ್ಲ ಮೊಮ್ಮಕ್ಳು ಕಟ್ತಾವ್ರ ಸರ್ ಇಲ್ಲಿ.
ಹ್ಞೂ ಕಟ್ತಾ ಇದ್ದಾರೆ.
ಈ ನಮ್ಮ ಮಂಡ್ಯ ಭಾಗದಲ್ಲಿ, ಮೈಸೂರು ಜಿಲ್ಲೆ ಭಾಗದಲ್ಲಿ ಯಾರೇ ಆಗ್ಲಿ ರೈತರುಗಳು ತುಂಬಾ ಹುಚ್ಚಿಡ್ಕೊಂಡು ದನ ಸಾಕ್ತಾರ ಸರ್.
ಓಕೆ. ಹ್ಞೂ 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 ಇದು ಮುಂದಕ್ಕೆ ಯುವಕರು ಮುಂದೆ ಬರ್ತಾ ಇದ್ದಾರಾ ತೊಗೊಳಕ್ಕೆ?
ಸರ್ ಖಂಡಿತ ಸರ್, ಅದೇನೇ ಹೇಳಿ ಯಾರೇನೇ ಹೇಳ್ಕೊಳ್ಳಿ, ಈಗ ಒಂದ್ ಐದಾರು ವರ್ಷದಿಂದ, ಅದಕ್ಕೆ ಮುಂಚೆ ಇಷ್ಟೊಂದು ಇರ್ಲಿಲ್ಲ ಸರ್ ಜನಗಳು.
ಹಾಂ ಹಾಂ ಹ್ಞೂ ಹ್ಞೂ
ಈಗ ಐದರಿಂದ ಹತ್ತು ವರ್ಷದಿಂದ ಈಚೆ ಎಂತ ಹುಡುಗರು ಸರ್ ಅವರು.
ಹ್ಞೂ
ಏ ನಾನು ಕೂ ಒಂದು ಕೆಲಸ ಆದ್ರೂ ಮಾಡಿ, ಒಂದು ಕೂಲಿ ನಾಲಿ ಆದ್ರೂ ಮಾಡಿ, ಒಬ್ರು ಸಾಲ ಆದ್ರೂ ಮಾಡಿ ನಾನು ದನ ಕಟ್ತೀನಿ ಅನ್ನೋ, ನಮ್ಮ ಹಳ್ಳಿಕಾರ್ ಕಟ್ತೀನಿ ಅನ್ನೋ ಹುಚ್ಚತ್ತೆ ಜನಗಳಿಗೆ, ಹುಡುಗರಿಗೆ.
ಹ್ಞೂ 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 ಹ್ಞೂ
ಅಂದ್ರೆ ಅದೇ ತುಂಬಾ ಖುಷಿ ಸರ್ ಅದು.
ಹ್ಞೂ ಹ್ಞೂ ಓಕೆ, ಧನ್ಯವಾದ ಸರ್ ಮಾಹಿತಿಗೆ, thank you. Okay ಸರ್, ಈ ಜಾತ್ರೆ ನೋಡಿ ನಿಮ್ಮ ಬೇರೆ ಭಾಗದ ಜಾತ್ರೆಗಳಿಗೆ ಯಾವ ಥರ ಸವಲತ್ತು ಕೊಡಬೇಕು ಅಂತ ಹೇಳ್ತೀರಾ ಸರ್ ನೀವು?
ಖಂಡಿತ ಸರ್. ನಮಸ್ಕಾರ. ಹ್ಮ್ ಸರ್, ಇದು ಒಬ್ಬ ಅವರು ರೈತರ ಬಗ್ಗೆ ಹೋರಾಟ ಮಾಡಿದ್ರು, ತೀರೋಗೋರೆ ಮನೆ ದೇವ್ರ ತರ.
ಹ್ಞೂ
ಈಗ ಈ ಭಾಗದ ಜನ ಫೋಟೋ ಹಿಡ್ಕೋಬಹುದು
ಹ್ಞೂ ಹ್ಞೂ ಹೇಳಿ ಸರ್, ಏನು ಮಾಡಬೇಕು?
ಸರ್.
ನಮ್ಮ ಬೇರೆ ರಾಜಕಾರಣಿಗಳು ಬೇರೆ ಜಾತ್ರೆಗಳಿಗೆ ಏನೇನು ಸವಲತ್ತು ಕೊಡಬೇಕು ಅಂತ?
ಸರ್, ಇದು ನನ್ನ ಅನುಭವದ ಪ್ರಕಾರ ನಾನು ತಿಳಿದ ಮಟ್ಟಿಗೆ ನಾವ್ ಇನ್ನೊಬ್ರು ಕೇಳಿ ಹೇಳಿ ಹೇಳುವಂತ ಮಾತಲ್ಲ ಇದು.
ಹ್ಞೂ ಹ್ಞೂ
ಒಬ್ಬ ಕೈಲಾಗ್ದಿರೋ ವ್ಯಕ್ತಿ ಅಂದ್ರೆ ನಮ್ಮ ಸಾಮಾನ್ಯ ರೈತ, ರೈತರಿಗೋಸ್ಕರ ಹೋರಾಟ ಮಾಡಿ ಈ ಭಾಗಕ್ಕೆ, ಪಾಂಡವಪುರ ಕ್ಷೇತ್ರಕ್ಕೆ ಅಥವಾ ಮಂಡ್ಯ ಜಿಲ್ಲೆಗೆ ಅಥವಾ ಸುತ್ತಮುತ್ತ ನಮ್ಮ ರೈತರುಗಳಿಗೆಲ್ಲ ಒಂದು ಒಳ್ಳೆ ಕಿವಿ ಮಾತು ಹೇಳಿ ಆಯಪ್ಪ ಹೋರಾಟ ಮಾಡಿ ಇದೊಂದು ಜಾತ್ರೆ ಮುನ್ನಡೆಸಿದ್ರು.
ಹ್ಞೂ ಹ್ಞೂ ಹ್ಞೂ
ಇದೇ ರೀತಿ ಕೆಲವೊಂದು ಜಾತ್ರೆಗಳಲ್ಲಿ ಎಲ್ಲರೂ ಸೇರಿ, ಈಗ ಸಪ್ಲಮದಲ್ಲಿ ಕೆಲವೊಬ್ರು ವ್ಯಕ್ತಿಗಳವ್ರೆ, ಅದು ತುಂಬಾ ಚೆನ್ನಾಗಿ ನಡೀತಾ ಇದೆ ಸರ್ ಇತ್ತೀಚೆಗೆ.
ಹ್ಞೂ ಹ್ಞೂ ಹೌದು,
ಆಮೇಲೆ ಘಾಟಿ ಅನ್ನೋದು ಇತಿಹಾಸ ಪ್ರತಿ ಒಂದು ಐತಿಹಾಸಿಕ ಪ್ರಸಿದ್ಧ ಸ್ಥಳ ಅದು.
ನಿಜ.
ಎಲ್ಲಾ ಜಾತ್ರೆಗಳು ಅಷ್ಟೇ ಸರ್. ಆದ್ರೆ ಕೆಲವೊಂದು ಭಾಗದ ರೈತರುಗಳೇ ಆಗಿರ್ಬೋದು, ಅಲ್ಲಿ ಎಮ್ ಎಲ್ ಎ ರಾಜಕಾರಣಿಗಳೇ ಆಗಿರ್ಬೋದು, ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾರು ದುಡ್ಡಲ್ಲೇ ಇರ್ಬೋದು, ರಾಜಕಾರಣದಲ್ಲೇ ಆಗಿರ್ಬೋದು, ಹತ್ತಾರು ಜನಕ್ಕೆ ಹೆಸರು ಮಾಡಿದ್ದವ್ರು ಏನ್ ಮಾಡ್ಬೇಕು ಅಂದ್ರೆ ನಮ್ಮ ಹಳ್ಳಿಕಾರ ಬಗ್ಗೆಲಿ, ನಾಟಿ ದನಿನ ಬಗ್ಗೆಲಿ, ನಮ್ಮ ರೈತರ ಬಗ್ಗೆಲಿ ಮುಂದೆ ನಿಂತು ಸಹಕಾರ ಮಾಡಿ ಜಾತ್ರೆಗಳು ಮುನ್ನಡೆಸಿದ್ರೆ ಇನ್ನೂ ಹೆಚ್ಚಾಗಿ ದನ ಕಟ್ಟೋರು ಸರ್ ತುಂಬಾ ಜನ ಯುವಕರವರು ಸರ್.
ಹ್ಞೂ ಹ್ಞೂ ಹ್ಞೂ
ನಾನ್ ಕಂಡಂಗೆ ಇವತ್ತು ನೂರಲ್ಲಿ ತೊಂಬತ್ತು ಜನ ಯುವಕರು ಇದ್ದವ್ರು ಸರ್.
ಹ್ಞೂ
ಈಗ ಹತ್ತು ಜನ ಮಾತ್ರ ಅಳವಿನಂಚಲ್ಲಿತ್ತು ನಮ್ಮ ಯಾವ್ದೋ ಹಳ್ಳಿಕಾರ ದನ ಕಟ್ಟೋದು, ಆ ಬಸವಣ್ಣ ದೇವ್ರು ಕಟ್ಟೋದು.
ಹ್ಞೂ ಹ್ಞೂ ಹ್ಞೂ
ಈಗ ತೊಂಬತ್ತು ಜನ ಹುಡುಗರೇ ಇದ್ದವ್ರು ಸರ್. ಅವ್ರುಗಳಿಗೆಲ್ಲ ಈಗ ಬೆಲೆ ಮುಂದಾಗೋಯ್ತು.
ಹೌದು.
ಕಾರಣ ಇಷ್ಟ ಸರ್, ತಪ್ಪು ತಿಳ್ಕೊಬೇಡಿ, ಯಾರೇನೋ ತಿಳ್ಕೊಳ್ಳಿ, ನನ್ಗೇನು ಎದೆ ನಡ್ಗಲ್ಲ ತೊಡೆ ನಡ್ಗಲ್ಲ.
ಹ್ಞೂ ಹ್ಞೂ
ನಾನ್ ಹೇಳೋದಿಷ್ಟೇ, ಕೆಲವು ನಗರಗಳು ದುಡ್ಡಿನ ಬೆಲೆಗಳಾಗ ಮೈಸೂರು ಜಿಲ್ಲೆ ಆಗಿರ್ಬೋದು, ನಮ್ಮ ಮಂಡ್ಯ ಜಿಲ್ಲೆ ಆಗಿರ್ಬೋದು, ಎಲ್ಲಾ ಜಿಲ್ಲೆಗಳಲ್ಲೂ ಕೆಲವೊಂದು ಏರಿಯಾ ಡೆವಲಪ್ ಆಗವೆ, ಅವ್ರಿಗೆ ದುಡ್ಡಿನ ಬಲ ಅದೇ ಕಟ್ತಾರೆ ಸರ್.
ಹ್ಞೂ ಹ್ಞೂ
ಇವತ್ತು ಪ್ರತಿಯೊಂದು ನೋಡಿ ಈ ಕಡೆ ಎಲ್ಲ ಹಳ್ಳಿಗಳವೆ, ಇವ್ರಿಗೆಲ್ಲ ದನ ಕಟ್ಟೋ ಹುಚ್ಚು.
ಹ್ಞೂ
ಈ ಹಳ್ಳಿಗಳಲ್ಲಿ ರೈತರುಗಳು, ರೈತರ ಮಕ್ಕಳು ಮುಂದೆ ಬರ್ತಾರೆ. ಅವ್ರು ಎಲ್ಲಿ ಸರ್ ನಾಲ್ಕು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷ ಕೊಟ್ಟು ದನ ತಗೊಳಕಾಯ್ತದೆ?
ಹೌದು, ತುಂಬ ದೊಡ್ಡ.
ಬಸವಣ್ಣ ತಗೊಳಕಾಗುತ್ತಾ? ನೋಡ್ರಿ, ಬಸವಣ್ಣ ಒಬ್ರ ಮನೆ ಸೊತ್ತಲ್ಲ, ಒಂದ್ ಮನೇಲಿ ಹುಟ್ಟಿದ್ಮೇಲೆ ಸಾ ನೂರಾರು ಮನೆ ಮೆರೆದು ಆ ಕೊನೆ ಉಸಿರು ಎಳಿಬೇಕು.
ಹ್ಞೂ ನಿಜ.
ಅದು ಕಾರಣ, ಅದಕ್ಕೆ ನಾನೇ ಇದ್ದೀನಿ.
ಹ್ಞೂ
ಬಸ್ತಿ ವೆಂಕಟೇಶ್ ಬಲರಾಮ ಏನ್ ಮಾಡ್ದ ಅನ್ನೋದು ನಾನು ಇದ್ದೀನಿ, ಅದಕ್ಕೆ ಎಲ್ಲ ಎಲ್ರಿಗೂ ಗೊತ್ತದೆ.
ಹ್ಞೂ ಹ್ಞೂ
ಬಟ್ ನಾನು ಏನ್ ಹೇಳ್ತೀನಿ ಅಂದ್ರೆ, ಕೆಲವೊಬ್ರು ರೈತರು ಬದುಕ್ಬೇಕು ಅಂದ್ರೆ, ಎಲ್ಲಾರ್ಗೂ ಕೈಗೆ ಸೇರ್ಬೇಕು ಅಂದ್ರೆ, ಇದು ಒಂದ್ ಲಕ್ಷ ಬಾಳ್ತದೆ ಅಂದ್ರೆ, ಇದು ಒಂದ್ ಲಕ್ಷದಿಂದ ಪ್ರಾರಂಭ ಆಯ್ತದೆ ಅಂದ್ರೆ ಐದ್ ಲಕ್ಷಕ್ಕೆ ಮುಟ್ತದೆ ಅಂದ್ರೆ, ಹತ್ತಾರು ಮನೆ ಮೆರೆದ್ರೆ ಹತ್ತತ್ತು ಸಾವಿರ, ಐವತ್ ಸಾವಿರ, ಇಪ್ಪತ್ ಸಾವಿರ ಹಿಂಗ್ ಏಕ್ದಮ್ ಸರ್ ಐದ್ ಲಕ್ಷ ಬೆಲೆ ಬಾಳೋದ್ನ ಹತ್ತು ಲಕ್ಷ, ಹತ್ತು ಲಕ್ಷ ಬಾಳೋದ್ನ ಇಪ್ಪತ್ತು ಲಕ್ಷ ಹೇಳ್ದಾಗ ಸರ್ ದುಡ್ಡಿರೋರು ಒಳ್ಳೊಳ್ಳೆ ಅಗರ್ಭ ಶ್ರೀಮಂತರೇ ದನ ಕಟ್ಟಬೇಕಾಯ್ತದ ಇನ್ ಮುಂದಕ್ಕೆ.
ಹ್ಞೂ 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 ನಿಜ.
ಇನ್ಯಾರು ಬಡವ್ರು ಬಗ್ರು ಯಾರು ಕಟ್ಟಕ್ಕಾಗಲ್ಲ. ನನ್ನ ನನ್ನ ಪ್ರಕಾರ ಯಾರೇನು ನನ್ಗೆ ಹೇಳ್ಕೊಟ್ಟ ಮಾತಲ್ಲ ಇದು, ನನ್ನ ಅನುಭವದ ಮಾತು.
ಹ್ಞೂ
ಇವತ್ತು ಬಡವ್ರು ಬಗ್ರು ದನ ಕಟ್ಟಬೇಕು ಅಂದ್ರೆ ಸಾಮಾನ್ಯ ಮಾತಲ್ಲ ಸರ್. ಇವತ್ತು ಯಾವ ದನ ಆದ್ರೂ ನೋಡಿ ಎರಡ್ ಲಕ್ಷ ಮೂರ್ ಲಕ್ಷ ಇಷ್ಟುದ್ದ ಕರ ಕೇಳಕ್ ಹೋಗಿ ಒಂದ್ ಮನೆ ಹುಡುಗ ಹುಟ್ಟಿರೋ ಕರ ಎರಡ್ ಲಕ್ಷ ಮೂರ್ ಲಕ್ಷ ಹೇಳ್ತಾರೆ.
ಹ್ಞೂ
ಅವ್ನ್ ಯಾವನೋ ಅಂದವನೇ ಸರ್, ಅವ್ನ್ಗೋಗಿ ಹೇಳಿ ನನ್ನ ಹತ್ರ ಬಂದ್ ಮಾತಾಡಿದ್ರೆ ನಾನು ಸರಿಯಾಗಿ ಹೇಳ್ತೀನಿ.
ಹ್ಞೂ
ಕಾರಣ ಇಷ್ಟೇ, ಯಾರಾದ್ರೂ ತಗೊಳ್ಳಿ, ಅವ್ರ ಮನೆ ದುಡ್ಡದೆ ಅವ್ರು ತಗೊಳ್ಳಿ. ಆದ್ರೆ ಬಡವ್ರ ಬಗ್ರಿಗೆ ಇವತ್ತು ಎಲ್ರಿಗೂ ಕೈ ಎಟಕ್ದಂಗೆ ನಮ್ಮ ಹಳ್ಳಿಕಾರ ದನನ ಬೆಳೆಸ್ಲಿ, ಎಲ್ರಿಗೂ ಖುಷಿಯಿಂದ.
ಹ್ಞೂ ಹ್ಞೂ ಹೌದು.
ನೂರು ಇವತ್ತು ಹತ್ತು ಜೊತೆ ಮೀರಿಯೋ ಜಾಗದಲ್ಲಿ ನೂರ್ ಜೊತೆ ಮೆರೆದಾಗ ಒಂದ್ ಬೆಲೆ ಸಿಗ್ತದೆ, ಒಂದ್ ಗೌರವ ಸಿಗ್ತದೆ.
ಹ್ಞೂ ಹ್ಞೂ
ನೋಡಿ, ಒಬ್ರೇ ಸೇರಿ ಜಾತ್ರೆ ಮಾಡಕ್ಕಾಗೋದಾ?
ಆಗಲ್ಲ.
ನೋಡ್ರಿ, ಈ ಜಾತ್ರೆಯಲ್ಲಿ ಕೋಟ್ಯಾಂತರ ಜನ ಅವರೇ ಲೆಕ್ಕ ಹಾಕೊಂಡ್ರೆ ಲಕ್ಷ ಅಲ್ಲ ಕೋಟಿ ಜನಗಳವ್ರೆ ಈಗ ಜಾತ್ರೆ ಕೂಡ್ದಾಗ್ಲಿಂದಾನು.
ಹ್ಞೂ ಹ್ಞೂ ನಿಜ.
ಹಿಂಗೆ ದನ ಎಲ್ಲಾ ಒಂದ್ ಕಡೆ ಸೇರಿದ್ರೆ, ಜನ ಸೇರಿದ್ರೆ ಜಾತ್ರೆ ಸರ್.
ಹೌದು.
ದೊಡ್ಡವ್ರು ಒಂದ್ ಗಾದೆ ಹೇಳೋರೆ, ಜಾತ್ರೆ ಮಾಡ್ಬೇಕು ಅಂದ್ರೆ ಜನಗಳು, ಜನಗಳಿಂದ ಆಶೀರ್ವಾದ, ದನಗಳಿಂದ ಆಶೀರ್ವಾದ.
ಹ್ಞೂ
ಕೆಲವೊಬ್ರು ವ್ಯಕ್ತಿಗಳಿಂದ ಇವತ್ತು ದುಡ್ಡು ಅಬಾರಿ ದುಬಾರಿ ಆದ್ರಿಂದ ದನ ಕಟ್ಟಕ್ ಆಯ್ತಾ ಇಲ್ಲ, ಕೆಲವರು ಬಸವಣ್ಣ ಕಟ್ಟಕ್ ಆಯ್ತಾ ಇಲ್ಲ.
ಹ್ಞೂ ಹೌದು, ಕಟ್ಟವರು ಬಿಟ್ಬಿಡ್ತಾರೆ, ಕಟ್ಟವರು ಬಿಡ್ತಾ ಇದ್ದಾರೆ.
ನಾನು ಹೇಳೋದು ಬಿಟ್ಟೋದು ಬಿಟ್ಬಿಡ್ತಾರೆ ಸರ್.
ಹಾಂ
ಯಾಕೆ ಅಂದ್ರೆ ಏ ಬಿಡಪ್ಪ, ನಾವು ಕುಡಿಯೋ ಗಂಜಿ ಎಲ್ಲ ನಾವು ಹುಲ್ಲಾಕ. ಆಮೇಲೆ ದನ ಸಾಕಾಗಿ ಸುಲಭ ನನ್ ಮಾತಲ್ಲ ಸರ್.
ಹೌದು
ಒಂದ್ ಜೊತೆ ದನ ಸಾಕ್ತೀನಿ ಅಂತ ಇಂಥ ದೊಡ್ಡೆತ್ತು ಕಮ್ಮಿ ಅಂದ್ರೆ ನಲ್ವತ್ತು ಸಾವಿರ, ಜಾಸ್ತಿ ಅಂದ್ರೆ ಒಂದು ಲಕ್ಷನೂ ಖರ್ಚು ಮಾಡೋರು ಅವ್ರೆ ತಿಂಗಳಿಗೆ.
ಹೌದು. ಹ್ಞೂ ತಿಂಗಳಿಗೆ. ಹ್ಞೂ
ಆ ರೀತಿ ಖರ್ಚು ಬರ್ತವೆ. ಎಲ್ಲಿಂದ ಸಾಕ್ತಾರೆ? ಯಾರ ಮನೆ ಹಾಳು ಮಾಡಿ ಸಾಕ್ತಾರೆ?
ಹ್ಞೂ ಹ್ಞೂ
ಈಗೇನೋ ನಾವೇನೋ ಬಿಡ್ರಿ, ನಾವು ಕಾಲದಿಂದ ಹಳಬ್ರಾಗಿದ್ದೀವಿ, ವಯಸ್ಸು ಚಿಕ್ಕದಾದ್ರೂ ಚಿಕ್ಕದ್ರಿಂದ ನೂರ್ಗಿದೀವಿ, ಅಲ್ಲೋ ಇಲ್ಲೋ ಏನೋ ಮಾಡಿ ಯಾವ್ದೋ ರೀತಿ ನಾವು ಸಾಕ್ತಾ ಇದೀವಿ.
ಹೌದು ಹೌದು. ಹ್ಞೂ
ಕೆಲವರು ಏನು ಇಲ್ದಂತವ್ರು ಹೆಂಗ್ ಬಸವಣ್ಣ ಸಾಕ್ತಾರೆ?
ಹ್ಞೂ
ಏನ್ ಹೇಳಿ, ಜಮೀನಿದ್ರು ಬಸವಣ್ಣ ಸಾಕಕ್ಕಾಗಲ್ಲ ರೀ.
ನಿಜ.
ಜಮೀನಲ್ಲಿ ದುಡಿಬೋದು, ಬರೀ ಹುಲ್ಲು ಹಾಕಿದ್ರೆ ದನ ಆಗಲ್ಲ.
ಹ್ಞೂ
ಪ್ರತಿ ಒಂದ್ ಬೇಕು. ಕೆಲವ್ರು ಹೇಳ್ತಾರೆ, ನಾನು ಅವೆಲ್ಲ ಹೇಳಲ್ಲ ಪುಡಿ ಮಾತುಗಳು. ಏನು ಅಂದ್ರೆ ಬಸವಣ್ಣನ ಸಾಕ್ಬೇಕು ಅಂದ್ರೆ ಒಳ್ಳೊಳ್ಳೆ ತಿಂಡಿ ಕೊಡ್ಬೇಕು, ಒಳ್ಳೊಳ್ಳೆ ಮೇವು ಕೊಡ್ಬೇಕು, ಅವು ಆರೈಕೆ ಮಾಡ್ಬೇಕು, ಇವೆಲ್ಲ ಇರ್ತವೆ. ಇರೋದ್ರಿಂದ ಎಲ್ರಿಗೂ ಕೈ ಇಟ್ಕೊಂಗೆ ವ್ಯವಹಾರ ಮಾಡ್ಲಿ. ಸಾಲದಕ್ಕೆ ಏನಪ್ಪಾ ಅಂದ್ರೆ ಒಬ್ಬ ಅಳಬ ಹಬ್ಬ ಅಳಬನ ಹತ್ರ ಹೊಸಬ ಹೋದ್ರೆ, ತೋಳಪ್ಪ ಕಂಡಂಗೆ ಬಾಳೋ, ನೀನು ನಮ್ಮ ಹಿಂದೆ ಮುಂದೆ ಚೆನ್ನಾಗಿರೋ, ನೀನು ನಾಲ್ಕು ಜೊತೆ ದನ ಕಟ್ಟೋ, ನಿನ್ನಿಂದ ನಾಲ್ಕು ಜನ ಬೆಳೀಲಿ ಅನ್ನೋ ಆಶೀರ್ವಾದ ಕೊಡ್ಲಿ.
ಹ್ಞೂ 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 ಹ್ಞೂ
ಅವಾಗ ತನ್ನಕ್ ತಾನೇ ಬಸವಣ್ಣ ದೇವ್ರು ಹೆಚ್ಕೊಂತಾನೆ ಸರ್.
ಹ್ಞೂ ಹ್ಞೂ ಹೌದು.
ಏನ್ ಹೇಳಿ, ಈ ಕ್ಷೇ ಇದನ್ನ ಇಷ್ಟನ್ನ ಹೇಳಬಲ್ಲೆ ನಾನು, ಬೇರೆವೆಲ್ಲ ನನಗೆ ಗೊತ್ತಿಲ್ಲ ಸರ್.
ಹ್ಞೂ ಓಕೆ, ಧನ್ಯವಾದ ಸರ್ ಮಾಹಿತಿಗೆ. Thank you.
Okay sir.
Okay. ಹ್ಞೂ.